ಕೋಟೆ ಬ್ರಹ್ಮಾಂಡ ಜನಿಸಿರಕಂತ
ಯಾರಪ್ಪ ಅವರು?
ಯಾವ ನನ್ನಪ್ಪ ಜಗಕ್ಕೆ ಗುರುವಾಗಿರ್ಕಂತ ಜಗದ್ಗುರು ರೇವಣ ಸಿದ್ಧನ ಪಾದಕ್ಕೂ ಕೂಡ ಧನವತ್ತ ಪ್ರಣಾಮಗಳನ್ನು ಹಾಕುತ್ತಾ ಆ ರೇವಣ ಸಿದ್ಧನ ಶಿಷ್ಯಮಗನ ಅನಿಸಿಕೊಂಡಿರಕಂತ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು ಗೋಡಾಗಿರಿಯ ಗುಡ್ಡದಲ್ಲಿ 12 ವರ್ಷ ಟಪವನ್ನು ಗೈದಿರಕಂತ ಯಾವ ನನ್ನಪ್ಪ ಲಿಂಗ ಬೀರಾಣ ದೇವರ ಪಾದಕ್ಕೂ ಕೂಡ ಧನವತ್ತ ಪ್ರಣಾಮಗಳನ್ನ ಹಾಕಿ
ಹಾಕುತ್ತಾ ಯಾರಪ್ಪ ಅವರು? ಹಾಕಿ
ಹಾಕಿ ತಮ್ಮ ನನ್ನ ಅಪ್ಪ ಲಿಂಗ ಬೀರಾಣ ದೇವರು ಎಂತಾವತ್ತ ಕೇಳಿದ್ರ
ಎಂತವಪ್ಪ?
ಅಲ್ಲಗಾಣ ದೇವರ, ಸೋಮಘಾತಕ ದೇವರ, ಜೋಕುಮಣಿ ದೇವರ, ಗಾಂಜಿಕೊರ ದೇವರ, ಗಾರುಡಗಂಟ ದೇವರ, ಯುದ್ಧ ಕೊರ ದೇವರ, ಬುದ್ಧಿ ಕೊರ ದೇವರ, ಹರಿವು ಹಾವಿನ ಗಂಡ, ಉರಿವು ಕಿಚ್ಚಿನ ಗಂಡ,
ಹೌದು ಹೌದು. ಹುರಿಯ ಕಿಚ್ಚಿನ ಗಂಡ,
ಕೆಂಗರ ಗಣ್ಣ, ಗುಂಗರ ಗೋದಲ, ಹೊಣ್ಣ ಹೊಂಕಳ, ಬಂಗಾರ ಮೀಶಿ, ಬಂಗಾರ ಜಾಡಿ ನಮ್ಮ ಅಪ್ಪಗ ವೀರ ಸೂರಲಿಂಗ ಬೀರಾಣ ದೇವರ.
ಹೌದು ಹೌದು ಯಪ್ಪ.
ನಮ್ಮ ಅಪ್ಪಗ ಯಾಕ ವೀರ ಸೂರ ಅನ್ಬೇಕಾಗಿತ್ತು?
ಯಾಕ್ರಿ ಅಪ್ಪ?
ಅವ ಯಾರನ್ನ ಮರ್ಡರ್ ಮಾಡಿಲ್ಲ ಅಲ್ಲಿ.
ಹೌದು ಹೌದು.
ಜೋಗರದಾತ ದೈತನ ಹೊಡೆದ, ಶಂಕರದಾತ ದೈತನ ಹೊಡೆದ, ಗಜಲಿಂಬಿ ದೈತನ ಹೊಡೆದು, ಸೀಗಿ ಶಿಂಕಾಸು ಹೊಡೆದು, ಬಾಗಿ ಬಂಕಾಸು ಹೊಡೆದು, ಕ್ವಾಣೇಶ್ವರ ದೈತನ ಮರ್ದನ ಮಾಡಿದಂತವ ನನ್ನಪ್ಪ ಲಿಂಗ ಬೀರಾಣ ದೇವರ.
ಹೌದು. ಹೌದು ಹೌದ್ರಿ ಸರ.
ಕ್ವಾಣೇಶ್ವರ ದೈತನ ಮರ್ದನ ಮಾಡಬೇಕಾದ್ರೆ ಎಲ್ಲಿ ಹೋದ?
ಎಲ್ಲಿ ಹೋದರಿ?
ನನ್ನ ಹಾಲ ಮತದ ಸಮಾಜದಲ್ಲಿ ಮೂರು ಸಾಮಾನುಗಳು ತಯಾರಾಗಬೇಕಾಗಿದ್ದು.
ಹೌದ್.
ಯಾವಪ್ಪ ಅಂತ ಕೇಳಿದ್ರ
ಯಾವ್ಯಾವ್ರಿ?
ಪಂಚಡಂಗಿ, ವಾಯುಗಂಗಳ, ರುಮ್ಮು ಚೂರಿ ಅನ್ನುವಂತ ಮೂರು ಸಾಮಾನುಗಳು ತಯಾರಾಗಬೇಕಾಗಿತ್ತಮ್ಮ.
ಯಾವ್ಯಾವ್ರಿಪ್ಪ?
ಅವಾಗ ಕಂಬಾರ ಕಾಳನ ವಿಸಾರ ಹಿಡ್ದ.
ಹೌದ್.
ಪಂಚಡಂಗಿ, ವಾಯುಗಂಗಾ, ರುಮ್ಮು ಚೂರಿ ಮೂರು ಸಾಮಾನುಗಳು ತಯಾರು ಮಾಡ್ಲಕತ್ತ.
ಹೌದ್ ಹೌದು.
ಅಷ್ಟಾದ್ರೂ ಆಗ್ಲಿಲ್ಲ ಅವು ಮೂರು ಸಾಮಾನು ತಯಾರ.
ಏನಾಗಿತ್ರಿಯಪ್ಪ ಅಲ್ಲಿ?
ಎದಕ್ ಆಗ್ಲಿಲ್ಲ ಅಂತ ಕೇಳಿದ್ರ ದೈತರ ಅಂಶ ನಿರಾಶೆ ಆಗ್ಲಕತ್ತಿದ್ದು, ಅದಕ್ ಮೂರು ಸಾಮಾನುಗಳು ತಯಾರಾಗ್ಲಿಲ್ಲ.
ಏನ್ರಿ ಅದು? ಅದಕ್ಕಾಗಿ
ತಯಾರಾಗ್ಲಿಲ್ಲ.
ಹೌದ್.
ಅವಾಗ ಕಂಬಾರ ಕಾಳನ ವಿಚಾರ ಮಾಡ್ತಾನ.
ಏನ್ರಿಯಪ್ಪ ಅದು?
ಇವು ಹಾಲ ಮತದಲ್ಲಿ ಮೂರು ಸಾಮಾನುಗಳು ತಯಾರು ಮಾಡಲಿಲ್ಲ ಅಂದ್ರ ನಾಳೆ ನನ್ನ ಜಾಡಿಗೆ ಬಟ್ಟ ಬರ್ತದ, ಕುಲಕ್ಕ ಕುಂದ ಬರ್ತದ, ಹೆಂಡ್ರ ಮಕ್ಕಳಿಗೆ ಬಟ್ಟ ಬರ್ತದ ಅಂದ.
ಹೌದ್ ಹೌದಪ್ಪ ಹೌದು.
ವಿಚಾರ ಮಾಡಿ ಸತ್ತ ತನ್ನ ನಮ್ಮ ಸ್ವಾಮಾನಕ್ಕಾಗಿ ಅವತ್ತಿಗೆ ತಂದು ಕೊಡ್ಲಾಕತ್ತ.
ಹೌದ್.
ಅಟ್ಟಾದ್ರೂ ಆಗ್ಲಿಲ್ಲ, ಆಗ್ಲಾಕತ್ತೈತಿ. ಅವಾಗ ತಿರ್ಕಾಲದೇನಿ ದೇವರಿಗೆ ಬಪ್ಪನ ಇರ್ತಾನ.
ಏನ್ ಮಾಡ್ತಾರಪ್ಪ?
ಲುಂಕಿ ಪಟ್ಟಣದ ಕಲ್ಲದಮದಾಗ ಜಿಗಿತಾನ.
ಹೌದ್.
ಒಂದೇ ಒಂದು ಕಾವಿನಲ್ಲಿ ಹಾಲ ಮತದಲ್ಲಿ ಪಂಚಡಂಗಿ, ವಾಯುಗಂಗಳ, ರೂಮು ಸೂರ್ಯನಂತ ಒಂದೇ ಕಾಯಿ ತಯಾರಾಗ್ಯಾವತ್ತಮ್ಮ.
ಹೌದ್ ಹೌದು.
ಅದಕ್ಕ ಯಾವ ನನ್ನ ರಾಯಬಾಗ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿದ ನಾಡ ಸುಕ್ಷೇತ್ರ ಅಳಗವಾಡಿ ಗ್ರಾಮದಲ್ಲಿ ಒಂದು ವಿಠ್ಠರಾಯನ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಆದ್ರೂ ಕೂಡ ತಮ್ಮ ಬಹಳ ಒಂದು ಅದ್ಭುತವಾಗಿ ಜಾತ್ರೆ ಮಾಡ್ಯಾರ.
ಏನ್ ಮಾಡ್ಯಾರಪ್ಪ? ಹೌದ್ ಹೌದು.
ಎಲ್ಲ ಒಂದು ಮೂರ್ತಿವನ್ನ ಕಟ್ಟಿ.
ಹೌದ್, ಸನ್ಮಾನ ಮಾಡಿಸ್ಬಿಡು ನನ್ನ ಮಗನ ಮಾತಾಡ್ಬೋದು ಹೋಗ.
ನಮ್ಮ ಕಾಕಾರಿ ಇಟ್ಟು ವರ್ಷ ಆತ್ ನಾನು ದುಡಿಯಾತನ ಕರಿ ನಿನ್ನಟ್ಟಿನ ಮಾತಾಡಕ್ ಬರೋದಿಲ್ಲಪ್ಪ ನನಗೆ. ಸರ್ ನಿಂದ್ರಿ.
ಪ್ರತಾಪದಲ್ಲಿ ಬಂದ ತಮ್ಮ.
ಹಾ.
ಇದೇ ಗ್ರಾಮದಲ್ಲಿ ಸೊಮ್ಮನೆ ಜಾತ್ರೆ ಆಗಿಲ್ಲ ಇಲ್ಲಿ.
ಹೆಂಗಾಗ್ಯದಪ್ಪ?
ಬಹಳ ಒಂದು ಅದ್ಭುತವಾಗಿ ನಮ್ಮ ಪುಂಡ್ಲಿಕ್ಕಣ್ಣವ್ರಾಗಲಿ ಮತ್ತ ವಿಠ್ಠಲನ ಹಳ್ಳೂರಿ ಆಗಲಿ, ಬಹಳ ನಾನು ಹಿಂದಕ್ಕಿನ ಬಾಳ ವರ್ಷ ಬಂದಿಲ್ಲ ತಮ್ಮ ಇಲ್ಲಿ.
ಹಾ. ಹೌದು. ಹೌದ್.
ಅದಕ್ಕ ನಮ್ಮ ಜಿಗಜಿನಿಗೆ ಲಕ್ಷ್ಮಣ ಆಗ್ಲಾಗ್ಲಿ ಉಟ್ಗಿ ರಾಯಪ್ಪನ ಆಗ ಬಂದೀನಿ. ಈಗ ನೋಡಿದ ಎಂತ ಜಾಗಪ್ಪ ಅಂತ ಕೇಳಿದ್ರೆ ಹೂ ಮಾರೋ ಜಾಗದಾಗ ಹುಲ್ಲು ಮಾರೋ ಜಾಗದಾಗ ಹೂವಿನಂತೆ ಆಗೈತಮ್ಮ ಇಲ್ಲಿ ಜಾಗ.
ಹಾ. ಹಾ.
ಬಹಳ ಒಂದ ಪುಣ್ಯ ಕ್ಷೇತ್ರ, ಪವಾಡ ಕ್ಷೇತ್ರ ಆಗೈತಿ.
ಹೌದು.
ಅದಕ್ಕ ಭಂಡಾರ ಅಂದ್ರೆ ಏನು ಸಾಮಾನ್ಯ ಅಲ್ಲ.
ಅಲ್ಲ.
ಭಂಡಾರ ಯಾರು ನಂಬಿ ನಡ್ದಾರಿ ಅವ್ರು ಉದ್ಧಾರ ಮಾಡೈತಿ. ಯಾರು ಇದೇನು ಬಿಡು ಭಂಡಾರದ ಹಾಳು ಮಾಡೈತಿ. ಭಂಡಾರ ಅಂದ್ರೆ ಎಂತಾದತ್ ಕೇಳತ್ತಮ್ಮ.
ಅಳಗಲ್ಲ ಅದ. ಹೆಂಗಪ್ಪ?
ಇದೇ ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲೆ, ಹಿಡಕಲ್ ಗ್ರಾಮದಲ್ಲಿ ಭಂಡಾರ ಸತ್ಯ ಹೇಳುವಂತ ಮಾತೈತಿ.
ಹಾ. ಹೆಂಗಪ್ಪ ಅದು?
ಆ ನಮ್ಮ BL ಗಂಟೆ ಸರ್ಗಿ ಒಂದು ಮಗ ಎತ್ತು ತೀರಿ ಹೋಯ್ತು.
ಹೌದ್.
ತೀರಿ ಹೋಗಾಕತ್ತೆ ಅಂತಲೇ ಅವಾಗ ನಮ್ಮ ಕಲ್ಮೇಶಣ್ಣವರು ಮತ್ತು ನಮ್ಮ ಸಂಗಪ್ಪಣ್ಣವರು ಅರಟ್ಯಾಳ ಗ್ರಾಮದ ಔದುತ್ತ ಮುತ್ಯಾನ ಗುಡ್ಡಕ್ಕ ಜಡಿ ತೆಗ ಕರ್ಕೊಂಡು ಹೋದ್ರ ತಮ್ಮ.
ಹೌದು.
ಆ ಗಂಡು ಮಗ ತೀರಿ ಹೋಗಂತ ಇದಕ್ಕೆ ಅರಟ್ಯಾಳ ಮುಮ್ಮೆಟ್ಟಿ ಗುಡ್ಡಕ್ಕ ಜಡಿ ತೆಗ್ಯಾಕ ಕರ್ಕೊಂಡು ಹೋದ್ರು.
ಹೌದ್.
ಕರ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಜಡಿ ತೆಗೆದು ಎಲ್ಲ 5 ಮಂದಿ ಆಳ್ ಮಕ್ಕಳು ಉಣಿಸಿ ಎಲ್ಲ ಅವ್ರದ್ದು ಎಲ್ಲ ಮುಗಿಸ್ರು. ಮುಗಿಸುವಂತ ಸಂದರ್ಭದಲ್ಲಿ ಮುಗಿಸ್ರು. ಮತ್ತು ನಮ್ಮ ಗಂಟಿ ಸರು ಮತ್ತು ಮೇಲಾಗಿ ಅವರು ಅರಕೇರಿ ಗುಡ್ಡಕ್ಕೆ ಹೋಗಿದ್ರು.
ಹೌದು.
ಅರಕೇರಿ ಗುಡ್ಡಕ್ಕೆ ಹೋದ್ರು. ಅರಕೇರಿ ಗುಡ್ಡಕ್ಕೆ ಹೋಗಿ ಅವರು ಎಲ್ಲ ಮುಗಿಸ್ರು. ಮುತ್ಯನ ಕಾಲು ಬಿದ್ದು ಅವಾಗ ನಮ್ಮ ಗಂಟಿ ಸರ್ ಅವರು ಹೆಣ್ಮಗಳು ವೈನಿಗಳು ಅಳ್ಳಾಕತ್ರು.
ಹಾ. ಹಾ.
ಅವಾಗ ಸರ್ ಹೇಳ್ತಾರ, ಅಲ್ಲಿ ಮುತ್ಯಾವ್ರು ಕೂತಾರ, ಮುತ್ಯಾವ್ರಿಗೆ ಜರ ನಮಸ್ಕಾರ ಮಾಡಿ ಬರ್ರು ಮಾತೇಳಿ ಹೆಣ್ಣು ಮಗಳು ಕರೆದ್ರು.
ಹೌದು ಹೌದು. ಏನಪ್ಪ? ಹೌದ್.
ಅವಾಗ ಹೆಣ್ಣು ಮಗಳು ಕಣ್ಣಾಣ ನೀರು ತೆಗೆದು ಅಳ್ಳಾಕತ್ತಳ ತಮ್ಮ.
ಹೌದು ಹೌದು.
ಅಳುವಂತ ಸಮಯದಲ್ಲಿ ವಿಚಾರ ಮಾಡಿ ಅಳ್ಳಾಕತ್ತು. ಅವಾಗ ಗಂಟೆ ಸರ್ ಅವ್ರು ನಮಸ್ಕಾರ ಮಾಡ್ಲಾಕ ಎಲ್ಲಿ ಅವಧೂತ ಮುತ್ಯಾನ ಮಠಕ್ಕೆ ಬಂದ್ರು.
ಹೌದ್.
ಅವಧೂತ ಮುತ್ಯಾನ ಕಾಲು ಬಿದ್ದು ಭಂಡಾರ ಹಚ್ಕೊಂಡ್ರು. ಅವಾಗ ಅವಧೂತ ಮುತ್ಯಾರ ಕೇಳ್ತಾರ, ಆ ಹೆಣ್ಣು ಮಗಳು ಯಾರು ಎದಕ್ಕೆ ಅಳ್ಳಾಕತ್ತ ಅಂತ ಕೇಳ್ರು.
ಏನಪ್ಪ? ಹಾ.
ಆ ಕೇಳುವಂತ ಸಮಯದಲ್ಲಿ ಅವ್ರು ನಮ್ಮವ್ರಿ ಮುತ್ಯಾವ್ರ ಹಿಂಗತ್ತು ಒಂದು ಮಗ ತೀರ್ ಹೋಗೈತಿ ಅದಕ್ಕೆ ಅಳ್ಳಾಕತ್ತಿರೋದು. ಅವಾಗ ಅವಧೂತ ಮುತ್ಯಾರ ಕರಿತಾರ ಹೆಣ್ಣು ಮಗಳನು.
ಹಾ.
ಕರೆದಕ್ಕೆಂದ ಕಾರ್ಯಕ್ಕೆ ಭಂಡಾರ ಉಡಿ ಒಳಗೆ ನೀಡ್ತ ಭಂಡಾರ ಚೀಲದಾಗ ಕೈಯಾಗ ಕಾರ್ಯಕ್ಕೆ ಭಂಡಾರ ನೀಡ್ರು.
ಹೌದ್.
ಅವಾಗ ಅಪರ್ಷನಾದ ಹೆಣ್ಣು ಮಗಳ ಹೊಳೆ ಗಂಡು ಮಗಳ ಅದಾಳ.
ಹೌದು.
ಇದು ಅದೇ ಮದ್ಗೊಂಡು ಮುತ್ಯ ಹೆಸರು ತಮ್ಮ.
ಹೌದು ಹೌದು.
ಅದಕ್ಕೆ ಭಂಡಾರದಾಗ ನಿತ್ತ ಯಾಕಪ್ಪ ಅಂತ ಕೇಳಿದ್ರ ಯಾರೋ ಯೂಟ್ಯೂಬ್ ಚಾನಲ್ ಮಾಲಕರು ಬಂದಾರು.
ಸತ್ಯ ಸತ್ಯವಾದ ಮಾತಾ. ಹಾ.
ಒಂದೇ ಅಲ್ಲ ತಮ್ಮ, ರಾಜ್ಯವನ್ನಾಗ್ಲಿ ನಮ್ಮ ಮಾಳುವಣ್ಣಾಗ್ಲಿ ಅಜ್ಜಪ್ಪಣ್ಣಾಗ್ಲಿ
ಹಾಲಪ್ಪನಾಗಲಿ,
Halappanaಗ್ಲಿ, ಯಾಕಂದ್ರ ವಿಜಯಣ್ಣಾಗ್ಲಿ, ಮೊದಲು ನಾವು ಮೇನ್ ಪಾಯಿಂಟ್ ಬೆಳಕಿಗೆ ಬರೋದು ಅವರಿಂದೆ.
ಅವರಿಂದ.
ಮೊದಲು ಬೆಳಕಿಗೆ ಬರೋದು ಅವರಿಂದ ತಮ್ಮ.
ಹೌದೌದು.
ಮೊದಲು ಬೆಳಕಿಗೆ ಬರೋದು 30 ರಾಜ್ಯ ಅಲ್ಲ, ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ 30 ರಾಜ್ಯದಲ್ಲಿ ಬೆಳಕಿಗೆ ಬರೋದು ಅವರಿಂದ.
ಹೌದ್.
ಅದಕ್ಕೆ ಅಜ್ಞಾನ ಕತ್ತಲೆ ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ಹಚ್ಚಿ ಒಂದು ಜ್ಞಾನದ ಮಾರ್ಗಕ್ಕೆ ಹಚ್ಚಿ ಹಚ್ಚಿರ್ಕಂತ ಯಾವ ನಮ್ಮ BL ಗಂಟೆ ಸರ್ ಕೂಡ ಕಲ್ಸಿರ್ಕಂತ ಗುರುಗಳದಾರ.
ಹೌದ್.
ಏನೋ ಅಂತ ಅವರು ಮಾತಾಡೋದಲ್ಲ ಕರೆಕ್ಟ್ ಆಗ್ಬೋದು, ಕರೆಕ್ಟ್ ನಾ ಮಾತಾಡೋದು
ಹೌದಾ?
ತಪ್ಪಬಹುದು. ಅದಕ್ಕೆ ಇರ್ಲಿ, ಭಾಳ ಮಾತಾಡಿ ಭಾಳ ದೈವಕ್ಕೆ ಜಗದು ಬೇಡ.
ಹಾ. ಬ್ಯಾಡಪ್ಪ. ಹಾ.
ಭಂಡಾರ ಅನ್ನುವಂಥದ್ದು ಭಾಳ ಶ್ರೇಷ್ಠ ಐತಿ. ಅಪರ್ಸೇನ ಆದ ಹೆಣ್ಣು ಮಗಳ ಅವು ಗಂಡು ಮಗ ಹುಟ್ಟಿ ಬಂದ ಅವು ಭಂಡಾರದಿಂದ.
ನನಗೆ ಶಾಂಬರ್ತಾಯಪ್ಪ ನೀ ಈಚೆ ಕಡೆ ನಿಂತು ಬಂಡಾ ಶ್ರೇಷ್ಠ ಅಂತಿಲ್ಲ. ಹಾ ಹಾ, ಅದು ಮಾತಾಡಂಗಿಲ್ಲ, ಅವ್ರ ಯಾಕೆ ಮಾತಾಡ್ತಾರ?
ಇರ್ಲಿ, ಇದು ಅಕ್ಕಗಳು ದೊಡ್ಡವ್ರದಾರ, ಇರ್ಲಿ ತಮ್ಮ.
ಹಾ, ಓ ನಿಮ್ಮ ಕಡೆ ಅವ್ರ ಕಡೆ ಮಂದಿ ಭಾಳ ಆತೈತಿ, ನಿಮ್ದು ಮಾತಾಡ್ಯಾರ್ರಿ ಅವರು. ಹಾ
ಅದಕ್ಕೆ ನಮ್ಮ ಅಕ್ಕಗಳ ಕಂಬಳಿದಿಂದ ಎಲ್ಲಿ ಕೆಲಸ ಮಾಡಿದ, ಕಂಬಳಿ ಎಲ್ಲಿ ಹುಟ್ಟಿದವ್ರು ಅವ್ರು ಹೇಳ್ಯಾರ.
ಹಾ,
ಕಂಬಳಿ ಏನ ಹೆಂಗಾಗೈತೆ ನಮ್ಮ ಅಕ್ಕವ್ರು ಹೇಳ್ತಾರ.
ಶಬಾಷ್.